ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಭಗವಂತನು ಅತ್ಯಂತ ವಾತ್ಸಲ್ಯಮಯನಾಗಿರುತ್ತಾನೆ. ನೀವು ಇಲ್ಲಿ ಬಹಳ ಕಷ್ಟಪಟ್ಟು ಬರುತ್ತೀರಿ. ನಿಮಗೆ ಎಷ್ಟು ಅನಾನುಕೂಲತೆ, ಎಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗಿ ಬರುತ್ತದೆ. ಇಲ್ಲಿ ಬಂದ ಮೇಲಾದರೂ ನಿಮಗೆ ಕಡಿಮೆ ತೊಂದರೆ ಆಗುತ್ತದೆಯೇ? ಆದರೆ ಇಲ್ಲಿ ನಾವು ಏತಕ್ಕೆ ಬರುತ್ತೇವೆ, ನಮಗೆ ಏನು ಬೇಕಾಗಿರುತ್ತದೆ ಎಂಬುದು ನಮಗೆ ತಿಳಿಯುತ್ತದೆಯೇ? ನಮಗೆ ಭಗವಂತನು ನಿಜವಾಗಿಯೂ ಬೇಕೆನಿಸುತ್ತಾನೆಯೇ? ಈ ವಿಷಯದಲ್ಲಿ ನಾವು ಬಹಳಷ್ಟು ವಿಚಾರ ಮಾಡುವುದೇ ಇಲ್ಲ. ನಮ್ಮ ಮೇಲೆ ಏನಾದರೂ ಸಂಕಟ ಬಂದರೆ ಅಥವಾ ನಮಗೆ ಏನಾದರೂ ಕೆಡಕು ಆದರೆ ನಾವು ದೇವರು ಹೀಗೇಕೆ ಮಾಡಿದನು ಎಂದು ಅನ್ನುತ್ತೇವೆ. ಹೀಗೆ ಅನ್ನುವಂತಹ ಬೇರೆ ಪಾಪವಿಲ್ಲ. ಇವರಿಗಿಂತಲೂ ಭಗವಂತನ ಮೇಲೆ ವಿಶ್ವಾಸವನ್ನೇ ಇಡದಿರುವ ಮನುಷ್ಯನು ಉತ್ತಮವೆನ್ನಬಹುದು. ಏಕೆಂದರೆ ಕನಿಷ್ಠ ಅವರು ಭಗವಂತನು ಕೆಡುಕು ಮಾಡಿದನು ಎಂದು ಅನ್ನುವುದಿಲ್ಲ. ಭಗವಂತನು ನಿಜವಾಗಿಯೂ ಅತ್ಯಂತ ವಾತ್ಸಲ್ಯಮಯನಾಗಿರುತ್ತಾನೆ. ಅವನಿಗೆ ಯಾರ ದುಃಖವೂ ಸಹನವಾಗುವುದಿಲ್ಲ. ಯಾವ ತಾಯಿಗೆ ತಾನೇ ತನ್ನ ಮಗುವಿಗೆ ದುಃಖ ಕಷ್ಟ ಆದದ್ದು ಸಹನೆಯಾದೀತು. ಆದ್ದರಿಂದ ಭಗವಂತನು ನನಗೆ ಕೆಡುಕು ಮಾಡಿದನೆಂಬ ತಪ್ಪು ತಿಳುವಳಿಕೆಯನ್ನು ಮೊದಲು ನಿಮ್ಮ ಮನಸ್ಸಿನಿಂದ ತೆಗೆದುಹಾಕಿರಿ. ದ್ರೌಪದಿಯ ವಸ್ತ್ರಾಪಹರಣ ಮಾಡುವುದಕ್ಕಾಗಿ ದುಶ್ಯಾಸನನು ಅವಳನ್ನು ತುಂಬಿದ ಸಭೆಯಲ್ಲಿ ಎಳೆದು ತಂದನು. ಆಗ ಅವಳಿಗೆ ಪಾಂಡವರಿಗೆ ಇದು ಸಹನವಾಗುವುದಿಲ್ಲವೆಂದು ಅನಿಸುತ್ತಿತ್ತು. ಅವರು ನನ್ನ ವಿಡಂಬನೆಯಾಗಲು ಬಿಡಲಾರರು, ಅವರು ದುಶ್ಯಾಸನನಿಗೆ ಯೋಗ್ಯ ಶಿಕ್ಷೆ ಕೊಡುತ್ತಾರೆ ಎಂದು ಮುಂತಾಗಿ ಅವಳಿಗೆ ಪಾಂಡವರ ವಿಷಯದಲ್ಲಿ ವಿಶ್ವಾಸವೆನಿಸುತ್ತಿತ್ತು.
ದುಶ್ಯಾಸನನು ಅವಳ ಸೀರೆಯ ನೆರಿಗೆಗಳಿಗೆ ಕೈ ಹಚ್ಚಿದನು. ಆಗ ಅವಳು ಧರ್ಮರಾಜನ ಕಡೆಗೆ ನೋಡಿದಳು. ಧರ್ಮರಾಜನಿಗೆ, ಈಗ ನಾನು ವಿರೋಧ ಮಾಡಿದರೆ ನಮ್ಮ ಸತ್ಯವ್ರತವು ಭಂಗವಾಗುತ್ತದೆ ಎಂದು ಅನಿಸಿ ಅವನು ಲಜ್ಜೆಯಿಂದ ತಲೆ ಕೆಳಗೆ ಹಾಕಿದನು. ಇದೆಂಥ ಅಹಂಭಾವನೆಯಿಂದ ತುಂಬಿದ ಸತ್ಯ! ಇದೇ ಸ್ಥಿತಿಯು ಉಳಿದ ಪಾಂಡವರ ವಿಷಯದಲ್ಲಿಯೂ ಆಯಿತು. ಮುಂದೆ ಅವಳು ಭೀಷ್ಮಾಚಾರ್ಯರ ಕಡೆಗೆ ನೋಡಿದಳು. ಆದರೆ ಅವರು ಕೂಡ ತಲೆ ಕೆಳಗೆ ಹಾಕಿದರು. ಆಗ ಮಾತ್ರ ಅವಳು ಜಗತ್ತಿನ ಆಶೆಯನ್ನು ಬಿಟ್ಟು ಬಿಟ್ಟಳು ಹಾಗೂ ಅತ್ಯಂತ ಕಳಕಳಿಯಿಂದ ಶ್ರೀ ಕೃಷ್ಣ ಪರಮಾತ್ಮನನ್ನು ಕರೆಯತೊಡಗಿದಳು. ಆಗ ಅವನು ಅನಂತ ವಸ್ತ್ರಗಳನ್ನು ಪೂರೈಸಿ ಅವಳ ಮರ್ಯಾದೆಯನ್ನು ಕಾಪಾಡಿದನು. ಮುಂದೆ ಮತ್ತೊಂದು ಪ್ರಸಂಗದಲ್ಲಿ ಅವಳಿಗೆ ಶ್ರೀಕೃಷ್ಣನ ಭೇಟಿಯಾದಾಗ ಅವಳು ಅವನನ್ನು, ನನ್ನ ರಕ್ಷಣೆಗಾಗಿ ನೀನು ಮೊದಲೇ ಏಕೆ ಧಾವಿಸಿ ಬರಲಿಲ್ಲ? ಆ ದುಷ್ಟನು ನನ್ನ ಕೇಶಗಳನ್ನು ಹಿಡಿದು ಎಳೆಯುತ್ತಿರುವಾಗ ನೀನೇಕೆ ಓಡಿ ಬರಲಿಲ್ಲ ಎಂದು ಕೇಳಿದಳು. ಅದಕ್ಕೆ ಆ ಶ್ರೀಕೃಷ್ಣನು ಅವಳಿಗೆ, ಇದರಲ್ಲಿ ನನ್ನದೇನು ದೋಷವಿರುತ್ತದೆ? ನಾನು ನಿನ್ನ ರಕ್ಷಣೆ ಮಾಡುವುದಕ್ಕಾಗಿ ಆತುರನಾಗಿಯೇ ಇದ್ದೆ. ಆದರೆ ನಿನಗೆ ಪಾಂಡವರ ಹಾಗೂ ಉಳಿದವರ ಮೇಲೆ ಆಶೆಯಿತ್ತು. ಅವರು ರಕ್ಷಣೆ ಮಾಡಬಹುದೆಂದು ನಿನಗೆ ಅನಿಸುತ್ತಿತ್ತು. ನನಗಾಗಿ ನೀನು ಬಾಗಿಲು ತೆಗೆದಿರಲಿಲ್ಲ. ಅಂದ ಮೇಲೆ ನಾನು ಹೇಗೆ ಬರಲಿ? ನೀನು ಜಗತ್ತಿನ ಆಶೆ ಬಿಟ್ಟು ನನ್ನನ್ನು ಕರೆದೊಡನೆ ನಾನು ಕೂಡಲೇ ನಿನ್ನನ್ನು ಭೇಟಿಯಾಗುವುದಕ್ಕಾಗಿ ಓಡಿ ಬಂದೆನು ಎಂದು ಹೇಳಿದನು. ಜಗತ್ತಿನ ಆಶೆ ಆಸಕ್ತಿ ಬಿಡದ ಹೊರತು ಪರಮೇಶ್ವರನಿಗೆ ನಮ್ಮ ಕೂಗು ಹೇಗೆ ತಲುಪುತ್ತದೆ? ಯಾವ ವಿಷಯಗಳ ಮೇಲೆ ನಮಗೆ ಪ್ರೇಮವಿರುತ್ತದೆಯೋ ಅದೇ ವಿಷಯವು ನಮಗೆ ಅನಿವಾರ್ಯವೆನಿಸುತ್ತದೆ. ನಮಗೆ ಭಗವಂತನ ಅನಿವಾರ್ಯತೆ ಅನಿಸಿರುತ್ತದೆಯೇ? ಭಗವಂತನ ಪ್ರೇಮ ಉಂಟಾಗುವುದಕ್ಕಾಗಿ ಅವನ ಅಖಂಡ ಸಹವಾಸದಲ್ಲಿ ಇರುವುದು ಅತ್ಯಂತ ಅವಶ್ಯವಾಗಿರುತ್ತದೆ. ಹಾಗೂ ಈ ಸಹವಾಸವು ಕೇವಲ ಅವನ ನಾಮ ತೆಗೆದುಕೊಳ್ಳುವುದರಿಂದಲೇ ಸಾಧಿಸುತ್ತದೆ. ಭಗವಂತನ ನಾಮ ತೆಗೆದುಕೊಂಡು ಅವನ ಪ್ರೇಮ ಸಂಪಾದಿಸಿರಿ. ಇದೇ ನಾನು ನಿಮಗೆ ಹೇಳುವ ಉಪದೇಶವಾಗಿರುತ್ತದೆ. ಎಲ್ಲವನ್ನೂ ಮರೆತು ಭಗವಂತನನ್ನು ಪ್ರಾರ್ಥಿಸಿದರೆ ಅವನು ನಿಶ್ಚಿತವಾಗಿಯೂ ಕೃಪೆ ಮಾಡುತ್ತಾನೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.